Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ವರ್ಕೌಟ್ ಮುಗಿಸಿ ಬರ್ತಿದ್ದ ಹಾಗೆಯೇ ನೋಡಿ ಯಾವ ರೀತಿ ಇದೆ ವೆದರ್ ಅಂತ. ನಾನು ಈ ವೆದರಲ್ಲೇ ಸೈಕ್ಲಿಂಗಿಗೆ ಹೋಗಿದ್ದೆ ಬೆಳಗ್ಗೆ. ಪ್ರದೀಪ್ ಬೈತಾಯಿದ್ರು, ಇಷ್ಟು ಹಿಮ ಬಿದ್ದಿದ್ರು ಹೋಗಿದೆಯಲ್ಲ ನೀನು ಅಂತ. ಚೆನ್ನಾಗಿರುತ್ತೆ ಒಂಥರ, ನನಗೆ ಇಷ್ಟ ಆಗುತ್ತೆ, ಬಟ್ ಡೇಂಜರ್ ಆ್ಯಕ್ಚುಲಿ ಹೋಗೋದು. ಬಟ್ ನೋಡಿ ಯಾವ ರೀತಿ ಇದೆ ಬೆಳಗ್ಗೆ ಬೆಳಗ್ಗೆ, ಎಷ್ಟು ಹಿಮ ಬಿದ್ದಿದೆ, ಫಾಗ್ ಇದೆ, ಸಖತ್ತಾಗಿದೆ. ಯಾರ್ಯಾರಿಗೆ ಈ ರೀತಿ ವೆದರ್ ಇದ್ದರೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಖತ್ ಫೇವ್ರೇಟ್. ಒಂಥರ 1 ಅವರ್ 2 ಅವರ್ ಅಷ್ಟೇ, ಒಂದು 7:30 ಆಗ್ತಿದ್ದ ಹಾಗೆಯೇ ಬಿಸಿಲು ಜಾಸ್ತಿ ಆಗಿಬಿಡುತ್ತೆ. ಇದೆಲ್ಲ ಬೆಳಗ್ಗೆ ಈ ರೀತಿ ಇತ್ತ ವೆದರು ಅಂತ ಅನಿಸುತ್ತೆ ಆ ಬಿಸಿಲು ನೋಡ್ತಾ ಇದ್ದ ಹಾಗೆಯೇ. ಈ ರೀತಿ ಹಿಮ ಬಿದ್ದಷ್ಟು ಬಿಸಿಲು ಜಾಸ್ತಿ ಅಂತ ಹೇಳ್ತಾರೆ. ಹಾಗೆಯೇ ನೋಡಿ ಟೆರೆಸಲ್ಲಿ ಹಿರಳಿಕಾಯಿ ಬಿಟ್ಟಿದೆ. ಇತ್ತೀಚೆಗೆ ಸ್ವಲ್ಪ ಟೆರೆಸಿಗೆ ಬರೋದೇ ಕಡಿಮೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಗಾರ್ಡನಿಂಗ್ ವೀಡಿಯೋನೂ ಸಹ ಅಷ್ಟಾಗಿ ನಾನು ತೋರಿಸ್ತಾ ಇಲ್ಲ. ಇಲ್ಲಿ ಮೂಲಂಗಿ ಸ್ವಲ್ಪ ಚೆನ್ನಾಗಿ ಬಂದಿತ್ತು, ಪುಟ್ಟ ಪುಟ್ಟದಾಗಿ ಬಂದಿದೆ ಎಲ್ಲನೂ. ನೆಕ್ಸ್ಟ್ ಟೈಮಿಂದ ಸ್ವಲ್ಪ ದೊಡ್ಡ ಬ್ಯಾಗಿಗೆ ಹಾಕಿದ್ರೆ ದೊಡ್ಡ ದೊಡ್ಡ ಮೂಲಂಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಕಿತ್ತಿ ಇಟ್ಕೊಂಡೆ. ಹಾಗೆ ಕರಿಬೇವು ಅಂತೂ ತುಂಬ ಚೆನ್ನಾಗಿ ಬಂದಿದೆ ಈ ಸಲ ಅಂತೂ. ಸಖತ್ ಬ್ರ್ಯಾಂಚಸ್ ಎಲ್ಲ ಸಖತ್ತಾಗಿ ಬಂದಿದೆ. ಟೊಮೆಟೊ ಹಣ್ಣಾಗ್ತಾ ಇದೆ. ಇವೆಲ್ಲನೂ ಸಹ ನೋಡಿಕೊಂಡು ಹಾಗೆ ಪೂಜೆಗೆ ಬೇಕಾಗಿರೋವಂಥ ಹೂವನ್ನೆಲ್ಲ ಕಿತ್ಕೊಂಡು ಕೆಳಗೆ ಹೋದೆ. ಈ ವೆದರ್ ಹೇಗಿದೆ ಅಂತ ತೋರ್ಸೋದಕ್ಕಷ್ಟೇ ನಾನು ಟೆರೆಸ್ ಮೇಲೆ ಬಂದಿದ್ದೆ, ಇಲ್ಲಾಂದರೆ ನಾನು ಅಪರೂಪ ಬರೋದು ಇತ್ತೀಚೆಗಂತೂ. ಸಂಜೆ ಹೊತ್ತು ಪ್ರದೀಪನೇ ಟೆರೆಸಲ್ಲಿರೋವಂಥ ಗಿಡಗಳಿಗೆಲ್ಲ ನೀರು ಹಾಕ್ಬಿಡ್ತಾರೆ, ನನಗೆ ಹಾಗಾಗಿ ಟೈಮೇ ಆಗೋದಿಲ್ಲ. ಬೆಳಗ್ಗೆನೇ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ವರ್ಕೌಟ್ಗೆ ಹೋಗೋದಕ್ಕಿಂತ ಮುಂಚೆ 2 ಕಪ್ ಅವಲಕ್ಕಿ ನೀಟಾಗಿ ವಾಶ್ ಮಾಡಿ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಮುಚ್ಚಿಟ್ಟು ಹೋಗಿದ್ದೆ. ಬರೋ ಅಷ್ಟರಲ್ಲಿ ನೀಟಾಗಿ ನೆಂದು ಸ್ವಲ್ಪ ಸಾಫ್ಟಾಗಿದೆ ಅವಲಕ್ಕಿ. ಇವಾಗ ಅವಲಕ್ಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಅಂದರೆ ಅವಲಕ್ಕಿ ಉಪ್ಪಿಟ್ಟು ಅಥವಾ ಅವಲಕ್ಕಿ ಚಿತ್ರಾನ್ನ ಏನಾದರೂ ಅಂತಾರೆ, ನಾನಂತೂ ಅವಲಕ್ಕಿ ಉಪ್ಪಿಟ್ಟು ಅಂತ ಹೇಳ್ತೀವಿ ನಮ್ಮ ಮನೆಯಲ್ಲಿ. ಸೊ ಇದು ಮಾಡೋದಕ್ಕೆ ಸ್ವಲ್ಪ ಪ್ಯಾನಿಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿ ಒಂದು 3-4 ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಸ್ವಲ್ಪ ಫ್ರೈ ಮಾಡಿ ಸಪ್ರೇಟ್ ತೆಗೆದಿಟ್ಕೋತೀನಿ ನಾನು. ಏಕೆಂದರೆ ಪ್ರದೀಪ್ಗೆ ಕಡಲೆ ಬೀಜ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಹಿತೇಶ್ಗೆ ಪ್ರತಿ ತುತ್ತಿಗೂ ಕಡಲೆ ಬೀಜ ಬೇಕು. ಸೊ ಹಾಗಾಗಿ ಹಿತೇಶ್ಗೆ ಫಸ್ಟ್ ತಿಂಡಿ ಕೊಡೋದ್ರಿಂದ ಅವನಿಗೆ ತಿಂಡಿ ಸರ್ವ್ ಮಾಡಬೇಕಾದ್ರೆ ಮೇಲ್ಗಡೆ ತಟ್ಟೆಗೆ ಹಾಕ್ಬಿಡ್ತೀನಿ. ಆಮೇಲೆ ಪ್ರದೀಪ್ಗೆ ಹಾಗೇ ಕೊಡ್ತೀನಿ. ಅವರಿಬ್ಬರದ್ದು ತಿಂಡಿ ಆದ ನಂತರ ಇನ್ನು ಮಿಕ್ಕಿರೋ ಅಂಥ ಕಡಲೆ ಬೀಜ ಏನು ಫ್ರೈ ಮಾಡಿಟ್ಟಿರ್ತೀನಲ್ಲ ಅದನ್ನು ನಾನು ಮಿಕ್ಸ್ ಮಾಡಿ ಇಡ್ತೀನಿ. ಇವಾಗ ಫ್ರೈ ಮಾಡಿರೋಂಥ ಕಡಲೆ ಬೀಜ ಒಂದು ಪ್ಲೇಟಿಗೆ ತೊಗೊಂಡು ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಕ್ರಂಚಿ ಕ್ರಂಚಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿ, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ನಾನಿಲ್ಲೊಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಷ್ಟೇ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೂ ಅವಲಕ್ಕಿ ಉಪ್ಪಿಟ್ಟು ಸ್ವಲ್ಪ ಖಾರ ಕಡಿಮೆ ಅಂತಲೇ ಅನಿಸುತ್ತೆ. ಹಾಗಾಗಿ ತುಂಬ ಕಡಿಮೆ ಹಾಕ್ಬಿಟ್ರು ಅಂತೂ ಖಾರನೇ ಇಲ್ವೇನೋ ಯಾವುದೂ ಅಂತ ಅನ್ಸುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ.
ಒಂದು 2ರಿಂದ 3 ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿರೋದು ಸೇರಿಸಿದ್ದೀನಿ. ಅವಲಕ್ಕಿ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಈರುಳ್ಳಿ ಸ್ವಲ್ಪ ಸಾಫ್ಟಾಗಿ ಫ್ರೈ ಆಗ್ತಾಯಿದ್ದ ಹಾಗೆಯೇ ನೆನೆಸಿಟ್ಕೊಂಡಿರ್ತೀನಲ್ಲ ಅವಲಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಉದ್ರುದ್ರಾಗಿರಬೇಕು, ಈ ರೀತಿ ಉದ್ರುದ್ರಾಗೂ ಇರಬೇಕು, ಸಾಫ್ಟಾಗೂ ಇರಬೇಕು. ತುಂಬಾ ನೀರೇ ಹಾಕ್ದೇ ಬರೀ ಮೇಲ್ಗಡೆ ನೀರು ಚುಮುಕ್ಸಿಟ್ರೆ ಅದೊಂಥರ ಒಂದೊಂದು ತುತ್ತು ತಿಂತಾ ಇರ್ಬೇಕಾದ್ರೂ ಗಂಟ್ಲಿಗೆ ಸಿಕ್ಕಾಕೊಂಡಂಗೆ ಆಗುತ್ತೆ. ತುಂಬ ಡ್ರೈ ಇರುತ್ತೆ ಅಲ್ವಾ ಇದು. ಹಾಗಾಗಿ ತುಂಬ ಸಾಫ್ಟ್ ಮಾಡಿಬಿಟ್ರು ಅಂತೂ ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ತಿದ್ದ ಹಾಗೇ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀರನ್ನು ಹಾಕಿ ನೀವು ನೆನೆಸ್ಬೇಕಾಗುತ್ತೆ ಅವಲಕ್ಕಿ ಮಟ್ಟಿಗೆ ಮಾತ್ರ. ಅವಲಕ್ಕಿ ಹಾಕಿದ ನಂತರ ಅದಕ್ಕೆ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ತುರಿನ ನೀವು ಈರುಳ್ಳಿ ಜೊತೆ ಹಾಕ್ಕೋಬೋದು, ಆದರೆ ಇಲ್ಲಿ ನಾನು ಅವಲಕ್ಕಿ ಜೊತೆ ಹಾಕ್ತೀನಿ. ಸ್ವಲ್ಪ ಅದು ಹಸಿ ಹಸಿ ಥರನೇ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಬೇರೆ ಯಾವುದೇ ತರಕಾರಿ ಬೇಕಾದರೂ ಹಾಕ್ಕೋಬೋದು ನೀವು. ನಾರ್ಮಲಾಗಿ ನಾವು ಉಪ್ಪಿಟ್ಟಿಗೆಲ್ಲ ಕ್ಯಾರೆಟ್ ಬೀನ್ಸ್ ಎಲ್ಲ ಹಾಕ್ತೀವಿ ನೋಡಿ, ಆ ರೀತಿನಾದರೂ ಮಾಡ್ಕೋಬೋದು. ನಾನು ಅವಲಕ್ಕಿ ಉಪ್ಪಿಟ್ಟು ಮಟ್ಟಿಗೆ ಬರೀ ಕ್ಯಾರೆಟ್ ತುರಿ ಮಾತ್ರ ಹಾಕ್ತೀನಿ. ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಲಿಡ್ನ ಕ್ಲೋಸ್ ಮಾಡೋ ಒಂದು 2-3 ನಿಮಿಷ ಬಿಡಿ. ಅವಲಕ್ಕಿನೂ ಸ್ವಲ್ಪ ಬಿಸಿ ಆಗಲಿ, ಚೆನ್ನಾಗಿ ಅದು ಫ್ಲೇವರೆಲ್ಲ ಹೀರ್ಕೊಂಡಿದ್ದಾದ ನಂತರ ಇದಕ್ಕೆ ಕೊನೆಯಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ಕರ್ಬೇವಿನ ಪುಡಿ ಹಾಕೋದು ಮರ್ತೋಗಿತ್ತು, ಆಗ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಪುಡಿ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ಸ್ ನೋಡಿ, ಕರ್ಬೇವು ಹಾಕಿದ್ದೀವಿ ಅಂತಲೂ ನಮಗೆ ಗೊತ್ತಿರುತ್ತೆ ಅಷ್ಟೇ, ಬಟ್ ತಿಂದವ್ರಿಗೆ ಕರ್ಬೇವು ತಿಂತಾ ಇರ್ತಾರೆ, ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ ಕರ್ಬೇವು ತಿಂತಾ ಇರ್ತೀವಿ ಅಂತ. ಒಗ್ಗರಣೆಗೆ ಹಾಗೆ ಕರ್ಬೇವಿನ ಎಲೆಗಳನ್ನ ಹಾಕ್ಬಿಟ್ರೆ ಸೈಡಿಗೆ ತೆಗೆದಿರ್ತಾರೆ. ಸೊ ಈ ರೀತಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಕರ್ಬೇವಿನ ಅಂಶ ಎಲ್ಲನೂ ಸೇರುತ್ತೆ ಅಲ್ವಾ, ತುಂಬಾ ಒಳ್ಳೆಯದು ಅದೆಲ್ಲ. ಹಾಗಾಗಿ ಈ ರೀತಿ ಪೌಡರ್ನ ಮಾಡಿ ಇಟ್ಕೊತೀನಿ ನಾನು. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಫಸ್ಟ್ ಹಿತೈಷ್ಗೆ ಸರ್ವ್ ಮಾಡಿ ಕೊಟ್ಟಿದ್ದೀನಿ. ಅವ್ನು ಬೆಳಗ್ಗೆ ಬೆಳಗ್ಗೆ ಬೇಗನೆ ಅಂದರೆ ಒಂದು 7:45 8 ಗಂಟೆ ಹಾಗೇ ತಿನ್ನಬೇಕಲ್ವಾ. ನೋಡಿ ಇಲ್ಲಿ ಒಂದೊಂದು ತುತ್ತಿಗೂ ಕಡಲೆ ಬೀಜ ಬೇಕು ಅವನಿಗೆ, ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ದ, ಸಾಫ್ಟಾಗಿರುತ್ತೆ ಅವನಿಗೆ. ಲಂಚ್ ಬಾಕ್ಸಿಗೆ ಅಷ್ಟಾಗಿ ಇಷ್ಟಪಡಲ್ಲ ಅವನು, ಹಾಗಾಗಿ ಯಾವತ್ತು ಲಂಚ್ ತಗೊಂಡು ಹೋಗೋದಿರಲ್ವೋ ಅವತ್ತು ಮಾತ್ರ ನಾನು ಅವಲಕ್ಕಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಪೊಂಗಲ್ಲು, ರವೆ ಇಡ್ಲಿ ಈ ಥರದ್ದು ಅವ್ನು ಮಧ್ಯಾಹ್ನಕ್ಕೆ ಏನೇನು ಇಷ್ಟಪಡಲ್ಲ ಅದನ್ನು ಅವನು ಮಧ್ಯಾಹ್ನ ಲಂಚ್ ತಗೊಂಡು ಹೋಗದೇ ಇರೋ ದಿನ ಮಾಡ್ಕೋತೀನಿ ನಾನು. ಇಲ್ಲಿ ಪ್ರದೀಪ್ದು ತಿಂಡಿ ಆಯಿತು, ಹಿತೈಷ್ದು ಆಯಿತು. ನನಗೆ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಜೊತೆ ಮೊಸರು ಇಷ್ಟ ಆಗುತ್ತೆ, ಹಾಗಾಗಿ ಮೊಸರು ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸಾಫ್ಟಾಗೂ ಇತ್ತು, ಉದ್ರುದ್ರಾಗೂ ಇತ್ತು ಅವಲಕ್ಕಿ ಉಪ್ಪಿಟ್ಟು, ತುಂಬ ಫ್ಲೇವರ್ಫುಲ್ ಆಗಿತ್ತು. ನೀವು ಸಹ ಟ್ರೈ ಮಾಡಿ, ಇನ್ಯಾವ ಥರ ಮಾಡ್ತೀರಾ ಅನ್ನೋ ಚೇಂಜಸ್ ಏನಾದರೂ ಇದ್ದರೆ ನನಗೆ ಖಂಡಿತ ತಿಳಿಸಿ, ನಾನು ಸಹ ಟ್ರೈ ಮಾಡ್ತೀನಿ ನೆಕ್ಸ್ಟು. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.